ದೇವರು, ಹುಲಿ ಸವಾಸ ಮಾಡೋಕ್ಕೋಗಿ ಹುಚ್ಚ ಉಯಿಸ್ಕೊಂಬಂದೆ, ಚಿರತೆ ಸವಾಸ ಮಾಡೋಣ ಈಗ. ಚಿರತೆ ನೋಡ್ತಾ ಇದ್ದೀರಾ ನೀವೀಗ? ಚಿರತೆಯ ದರ್ಶನ ಮಾಡ್ಕೊಳ್ಳಿ. ಮಗು ಹೆಂಗಿದ್ಯಾ ಮರಿ? ನೀನು ಹುಲಿ ಥರ ಅಲ್ಲ ನೀನು. ಆ ಹುಲಿ ಬುದ್ಧಿ ಕಲ್ತ್ಕೋಬೇಡ, ಕಂತ್ರಿ ಬುದ್ಧಿ ಇರೋದು ಅದಕ್ಕೆ. ಒಳ್ಳೆ ಮಗು ನೀನು, ಒಳ್ಳೆ ಮಗು. ಕಾಡಲ್ಲಿ ಮೀಸೆ ತಿರುಗ್ಕೊಂಡು ಓಡಾಡ್ಬೇಕು ನೀನು. ಮನೆಗೆ ಬಂದವ್ರನ್ನ welcome ಮಾಡ್ಕೊಳ್ಳೋದಂದ್ರೆ ಹಿಂಗೆ. ಆ ಸಿಂಹದ ಥರ ಬಂದವ್ರ ಮೇಲೆಲ್ಲ ಮೂತ್ರ ಮಾಡಲ್ಲ ಇದು.
Flashback.
ಹುಲಿ ಹತ್ರ ಬಂದಿದ್ದೀವಿ. ವಾಕಿಂಗ್ ಮಾಡ್ತಾ ಇರೋ ಹುಲಿ ನೋಡ್ತಾ ಇದ್ದೀರಾ ನೀವೀಗ?
Wait a minute.
ಹುಲಿ ನೋಡ್ತಾ ಇದ್ದೀರಾ ನೀವೀಗ?
ಹುಲಿ ನೋಡ್ತಾ ಇದ್ದೀರಾ ನೀವೀಗ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಏನೋ ನೋಡ್ತಾ ಇದೆಯಲ್ಲ, ಏನದು ಏನದು ಏನದು?
ನಿಮ್ಗೆ ಯಾಕೆ ಬೇಕದು?
ಅಯ್ಯಪ್ಪ ಗುರುವೇ, ಇಲ್ಲಿ ಬರೀ ಒಂದೇ ಹುಲಿ ಎಲ್ಲ ಇರೋದು, ಐದೈದು ಹುಲಿ ಇದೆ. ಇದ್ದಕ್ಕಿದ್ದಂಗೆ ಎಲ್ಲ ಮೂತ್ರ ವಿಸರ್ಜನೆ ಮಾಡ್ಬಿಡ್ತಾ. ಮೂತ್ರ ವಿಸರ್ಜನೆ ಮಾಡ್ತಾ ಹುಲಿ. ಛೇ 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 ಛೇ, ಅಪವಿತ್ರ ಅಪವಿತ್ರ, ಇದೆಂತ ಕರ್ಮ. ಸೋಮಾಲಿಯಾಗ ಬಂದು ಹುಲಿ ಕೈಲಿ ಮೂತ್ರ ಅಭಿಷೇಕ.
1 minute later.
ದೇವರು, ಮೇಲ್ನೋಟಕ್ಕೆ ಈ ಚಿರತೆ ಅಂತೂ ಸಿಕ್ಕಾಪಟ್ಟೆ ಸಾಧು ಪ್ರಾಣಿ ಥರ ಕಾಣ್ತಾ ಇದೆ. ಆ ಹುಲಿ ಥರ ಬಂದವ್ರ ಮೇಲೆ ಹುಚ್ಚ ಉಯ್ಯಲ್ಲ ಅನ್ಸುತ್ತಿದು. ಇದನ್ನು ಆಟ ಆಡ್ತಾ ಇದೆಯಾ, ಎದುರಿಸ್ತಾ ಇದೆಯಾ? ಆಟ ಆಡ್ತಾ ಇದೆ ಇದು. ಗುರು, ಇಷ್ಟು ದಿವಸ ಸಿಂಹನ ಕಾಡಿನ ರಾಜ ಅಂತ ನಾವೆಲ್ಲ ತಲೆ ಮೇಲೆ ಕೂರಿಸ್ಕೊಂಡು ಕೂರಿಸ್ಕೊಂಡು ಮೆರೆಸ್ತಾ ಇದ್ವಿ. ಆದರೆ ಕೊನೆಗೂ ಸಿಂಹ ಅದ್ರ ಬುದ್ಧಿ ತೋರಿಸೇ ಬಿಡ್ತು. ಆದರೆ ಇನ್ಮೇಲಿಂದ ಅಫಿಷಿಯಲ್ ಆಗಿ ಚಿರತೆನ ನಾವು ಕಾಡಿನ ರಾಜ ಮಾಡೋಣ. ಚಿರತೆ, ನೀನೇ ಕಾಡಿನ ರಾಜ ಇನ್ಮೇಲೆ. ಕಾಡಿಗೆ ನೀನೇ ಅಧಿಪತಿ, ಎಲ್ಲ ಪ್ರಾಣಿಗಳಿಗೂ ನೀನೇ ರಾಜ. ನೀನೇ ಇನ್ಮೇಲಿಂದ ಕಾಡನ್ನ ಆಳ್ಬೇಕು. ಶತಮಾನಂಭವತಿ ಶತಾಯುಷ್ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ರೋಚನೋ ರೋಚಮಾನ ಶೋಭನೋ ಶೋಭಮಾನ ಕಲ್ಯಾಣತಃ. ಕಾಡಿನ ರಾಜ ಚಿರತೆಗೆ ಜೈ.
ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳ, ಅಫಿಷಿಯಲ್ ಆಗಿ ಅನೌನ್ಸ್ ಆಗಿದೆ, ಇನ್ಮೇಲಿಂದ ಕಾಡಿನ ರಾಜ ಸಿಂಹ ಅಲ್ಲ ಅಲ್ಲ ಅಲ್ಲ, ಕಾಡಿನ ರಾಜ ಚಿರತೆ. ಚಿರತೆ ಕಾಡಿನ ರಾಜ ಅಂತ ಕೇಳ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಪಟ್ಬಿಟ್ಟೈತೆ, ದಂಗಾಗ್ಬಿಟ್ಟೈತೆ ಇದಂತೂ. ಯಾಕಂದ್ರೆ ಇಷ್ಟು ದೊಡ್ಡ ಕಾಡನ್ನ ಆಳೋ ಅಂತ ಜವಾಬ್ದಾರಿ ಅದ್ರ ತಲೆ ಮೇಲೆ ಬಿತ್ತಲ್ಲ.
ಏನಂದವ?
ಈಗಿನ ಕಾಲ ಹುಡುಗರು ಬಾಯಿಲೆ ಮಾತಾಡೋದು ಬಿಟ್ಟು ಭಾಳ ದಿವಸ ಆತ್ ಬಿಡ. ಅವು ಮಾತಾಡಿದ ಅವಕ ತಿಳಿಯಂಗಿಲ್ಲ, ನಮಗೆಲ್ಲಿ ತಿಳಿಬೇಕು ಬಾ.